A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ದೇಶಕ್ಕೆ ಹೋಗಿದ್ದೆ ರೀ. ದುಡಕ್ಕೆ ಒಂದ್ ಲಕ್ಷ ರೂಪಾಯಿ ಉಳ್ದಿತ್ರಿ. ನಮ್ ಕಾಲ್ ಮುರ್ದೈತ್ರಿ. ಅದ್ರ ಸಂಬಂಧ ರೊಕ್ಕ ಎಲ್ಲಿಂದ ಕೊಡ್ಲಿ, ಈಗ ರೊಕ್ಕ ಇಲ್ಲ, ಆಮೇಲೆ ಕೊಡ್ತೇನೆ ಅಂತ ಹೇಳಿದ್ರಿ. ಈಗ ರೊಕ್ಕ ಬೇಕು ನನಗೆ, ಹತ್ತರ ಬಡ್ಡಿ ನಿಂಗೆ ರೊಕ್ಕ ಹಾಕಿ ಕೊಡ್ಬೇಕಂತ ಹೇಳಿದ್ರಿ. ಈಗ ಸಣ್ಣಂತಲ್ಲಿ ರೊಕ್ಕ ಇಲ್ಲ ನನ್ ಹಿಂಗ ಎಳೆದ ಕೇಸ್ ಹೊಡ್ದಾರ.
ಎಲ್ಲಿ ಯಾವ
ನಿನ್ನೆ ಹೊಡ್ದಾರ್ರಿ ನಾಲ್ಕರ ಸುಮಾರು ಕುಡ್ಗಿ ಒಳಗ್ರಿ.
ಹುಡುಗಿ ಎಲ್ಲಿ ಸರ್ಕಲ್ದಲ್ಲಿ?
ಹಾ. ಇಲ್ರಿ, ತ ಮನ್ಯಾಗಿಂದ ಎಳ್ಕೊಂಡ್ ಹೋಗ್ಯಾರ್ರಿ. ಮನ್ಯಾಗ ರೋ- ರೋಡಿ ಮೇಲೆ ಹೋದ್ ಕೇಸ್ ಹೊಡ್ದಾರ.
ಮನೆಯಿಂದ ಎಳ್ಕೊಂಡು ಹೋಗಿ ಎಲ್ಲಿ ಹೊಡೆದ?
ಹ್ಮ್.
ಹುಡುಗಿ ಊರಾಗೆ?
ಹಾ, ಕುಡ್ಗಿ ಊರಾಗ, ಕುಡ್ಗಿ ತಾಂಡಾರಿ.
ಹುಡುಗಿ ತಂಡ.
ಹ್ಮ್.
ಯಾ ಏನು ಯಾರ್ಯಾರು ಹೊಡೆದಾರ? ಎಷ್ಟು ಮಂದಿ ಹೊಡೆದಾರ?
ಅವ್ರ ಮೂರ್ ಮಂದಿ ಹೊಡ್ದಾರ್ರಿ. ತಂದೆ, ಇಬ್ಬರು ಮಕ್ಕಳ್ರಿ ಅವ್ರದ್ದು.
ಏನ್ ಹೆಸರು?
ಚಂದು ರಾಠೋಡ, ವಿನೋದ್ ರಾಠೋಡ, ಸುನಿಲ್ ರಾಠೋಡ್. ವಿನೋದ್ ರಾಠೋಡ್.
ಏನ್ ಮುಖದಮ ಅದಾರೇನ್ರಿ?
ಹ್ಞೂ, ಮುಖದ ಅದಾರ.
ಏನ್ ಕದ್ದಿದ್ದೋಡಿ ರೊಕ್ಕ ಕೊಟ್ಟಿದ್ದು?
ಹ್ಞೂ ರೀ, ಬಾಯಿ ಕೆಲ್ಸಕ್ಕೆ ರೊಕ್ಕ ಕೊಟ್ಟಿದ್ರಿ.
ಕಾಲ ಕಾಲ ಯಾವಾಗ?
ಇದು ಮೂರ್ ಕೇಸಿ ಏಳು ತಿಂಗಳ ಐತ್ರಿ.
ಹೆಂಗ್ ಮುಗೀತು?
ಬಾಯಿ ಕೆಲ್ಸಕ್ಕೆ ಓದಿದ್ರಿ ಅವ್ರು. ಬಾಯಿ ಕೆಲಸ ಬಿಟ್ಕೇಸಿ ಹೋಳಿ ಕೆಲಸ ಅಲ್ಲಿ ಪ್ಲೇಟ್ ಕುಂದ್ರಸಕ್ ಓದಿದ್ರಿ. ಆ ಪ್ಲೇಟ್ ಮೇಲೆ ನಾವು ಕಾಲ್ ಜಾರ್ ಕೇಸಿ ಬಿದ್ದೈತ್ರಿ. ನಾ ಬಿದ್ದಿಂದ ಅದು ಎಲ್ಲೂ ಎಲ್ಲ ಸಿಳಿತ್ರಿ, ಕಾಲ್ ಮುರ್ದೈತ್ರಿ.
ಅದು ಏನ್ ಖರ್ಚು, ದವಾಖಾನೆ ಖರ್ಚು?
ಅಲ್ಲಿ ಮಹಾರಾಷ್ಟ್ರ ಹೋಗಿದ್ದಾಗ ಅವ್ರು ಕೊಟ್ಟಾರ್ರಿ. ಇಲ್ಲಿ ಮನಿಗ್ ಬಂದ್ ಬಂದ್ಮೇಲೆ ನಾ ಹಾಕಾಕತ್ತೀನ್ರಿ. ಅವ್ರನ್ನ ಕೊಟ್ಟಿಲ್ಲ.
ಈಗ ಒಂದ್ ಲಕ್ಷ ಸಲ ಜಗಳ ಮಾಡ.
ಒಂದ್ ಜಗಳ ಲಕ್ಷ ಜನ ಜಗಳ ಮಾಡತ್ತಾರ. ಹತ್ತರ ಬಡ್ಡಿಲಿಂದ ಹಾಕಿ ಕೊಡತ್ ಹೇಳತ್ತಾರ್ರಿ. ನಾವ್ ಕೊಡ್ತೇವೆ, ಈ ಸಲ ರೊಕ್ಕ ಇಲ್ಲ ಅಂದ್ರೆ ನಾವ್ ಹೇಳೋದ್ ಕೇಸ್ ಹೊರ.
ತಮ್ಮ ಹೆಸರು?
ಪರ್ಸು ರಾಠೋಡ್.
ಪೊಲೀಸರು ಯಾರು ಬಂದಿಲ್ಲ?
ಹ್ಮ್.
ಪೊಲೀಸರು ಯಾರು?
ಯಾರು ಬಂದಿಲ್ರಿ ಪೊಲೀಸರು. ನಾವೇ ಹೋಗಿದೇವ್ರಿ ನಿನ್ನೆ ಎನ್ ಟಿ ಪಿ ಸಿಗ. ಸರ್ಕಾರಿ ದವಾಖಾನೆ ದವಾಖಾನೆ ಹೋಗಿ ರಿಪೋರ್ಟ್ ತಗೊಂಡ್ ಬರ್ತೈತೆ ಹೇಳಿದ್ರಿ. ಅವ್ರು ಬಂದಿರ್ತಾರೆ.
ತಮ್ಮ ಹೆಸರು? ತಮ್ಮ ಹೆಸರು?
ಪರ್ಸು ರಾಠೋಡ್. ಹೋದ್ರ ನನಗೆ ಸಹಾಯ ಹೊಡೆ ಬಿಡ್ತಾರ್ರಿ. ಅವ್ರ ಭಯ ಬೀಳತ್ತದ್ರಿ. ಅವ್ರಿಗೆ ಅರೆಸ್ಟ್ ಮಾಡ್ರಿ ಸರ್. ಅವ್ರಿಗೆ ಅರೆಸ್ಟ್ ಮಾಡ್ರಿ ಸರ್. ನಮ್ಮ ಭಯ ಆಗತ್ತಾರ, ಹೊಡೆದ್ ಬಿಡ್ತಾರ ನಮಗೆ. ಪೊಲೀಸರು ಯಾರು ಏನ್ ಮಾಡ್ಕೊಳ, ನಮ್ ಕಿತ್ಕೊಳಂಗಿಲ್ಲ, ಏನ್ ಮಾಡ್ತೀರಿ ಮಾರ್ ಹೋಗ್ರಿ ಅಂತ ಹೇಳ್ತಾರ್ರಿ ಅವ್ರು.
ಮೂರ್ ಮಂದಿ ಇದ್ದಾರೆ?
ಮೂರ್ ಮಂದಿ ಅದಾರ್ರಿ ಸರ್.
ಅದೇ ತಂಡದವರು?
ಹಾ, ನಾಲ್ಕು ತಂಡ ಅದಾರ್ರಿ ಸರ್.
ಅದು ಹಿಂಗಾಗಿ ಸರ, ಅವ ಅವ್ರ ಕೂಡ ದುಡ್ಲಾಕ್ ಹೋಗಿ ಸರ್. ದುಡ್ಲಾಕ್ ಹೋಗಿದ್ದು ಅಲ್ಲೇ ಅವ್ರ ಬಾಯಿ ಮ್ಯಾಗ ಅಲ್ಲೇ ಕೆಲ್ಸದ ಮ್ಯಾಗೆ ಒಂದ್ ಅವ್ನ್ ಒಂದ್ ಇದು ಯಾರಿಗೆ ಕಲ್ ಬಿದ್ದು ಕಾಲ್ ಮುರಿದದ. ಕಾಲ್ ಮುರಿಯೋಣ ಅಂದ್ರು ದುಡ್ದಾನ, ದುಡಿದು ಒಂದ್ ಲಕ್ಷ ರೂಪಾಯಿ ಉಳ್ದದ ಅವನು. ಒಂದ್ ಲಕ್ಷ ರೂಪಾಯಿ ಉಳ್ಯಾನ. ಹಿಂದ್ರೇಡ್ ಇವ ಏನ್ ಕೇಳ್ತಾನ್ರಿ, ಹತ್ತರ ಬಡ್ಡಿಲೇ ಒಂದ್ ಲಕ್ಷ ರೂಪಾಯಿ ಕೊಡ್ಬೇಕಂತ ಕೇಳ್ತಾನ. ಇವ ಏನತ್ತಾನ, ನನ್ ಕಾಲ್ ಮುರಿದದ, ನಾ ಹೆಂಗ್ ಮಾಡ್ಬೇಕು, ಒಂದ್ ಲಕ್ಷ ರೂಪಾಯಿ ಕೊಡ್ಲಿ, ಐವತ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಒಪ್ಕೊಂಡಾರ. ನಾಲ್ಕು ಮಂದಿ ಕೂಡಿ ಒಪ್ಕೊಂಡಾರ. ಅಂದ್ರು ಏನ್ ಮಾಡ್ಯಾರ ನಿನ್ನೆ ಇವ್ರು ನಮ್ ತಂಗಿಯವ್ರು, ಅವ್ರು ನಿನ್ನೆ ಬಜಾರ್ಕ ರಾಖಿ ಹಬ್ಬದ ಸೀರೆ ತಗೊಳಕ್ ಬಂದಾರ. ಹುಡುಗರು ಹುಡುಗರು ಆರಾಮಿಲ್ಲ, ಅವಂಗು ದವಾಖಾನಿ ತೋರ್ಸ್ಲಾಕ್ ಬಂದಾರ. ತೋರ್ಸ್ಲಾಕ್ ಬರೋಣ ಇವ ಏನ್ ಮಾಡ್ಯಾನ, ಯಾರು ಇಲ್ಲ ತೆಗಿಸಿ ಮನ್ಯಾಗ ಮಕ್ಕೊಂಡಾನ. ಮನ್ಯಾಗ ಮಕ್ಕೊಂಡಿದ್ದಕ್ಕೆ ಹೋಗಿ ಹೊಡೆದಾರ, ರೋಡ್ ಮ್ಯಾಗ ಹೋಗಿ ಹೊಡೆದಾರ ಮೂರು ಮಂದಿ.
ಮೂರು ಮಂದಿ ಹೆಸರು?
ಚಂದು ಚಂದು ಕಾಂಗಾರ, ಚಂದು ಧರ್ಮು ರಾಠೋಡ, ವಿನೋದ ಚಂದು ರಾಠೋಡ, ಸುನಿಲ್ ಚಂದು ರಾಠೋಡ್.
ಭಾಳ ಹುಡುಗರು?
ಹಾ, ಭಾಳ ಹೊಡೆದ್ರು ಸರ್.
ಪೊಲೀಸರದ್ದು ಯಾರು ಬಂದಿದ್ರು?
ಯಾರು ಬಂದಿಲ್ಲ ಸರ್ ಇನ್ನ.
ಎಮ್ ಎಲ್ ಸಿ ಆಗಿದ್ದಾರೆ?
ಎಮ್ ಎಲ್ ಸಿ ಆಗ್ಯಾರ ಸರ್.
ಏನ್ ನಿಮ್ಗೆ ಅಭಿಪ್ರಾಯ ಏನಾದ್ರು?
ಏನಿಲ್ಲ ಸರ್, ಅವ್ರಿಗೆ ಸ್ವಲ್ಪ ಮುಂದ್ ಕಳ್ಸ್ಬೇಕಂತ ಅಭಿಪ್ರಾಯ. ಎಸ್ ಪಿ ಸಾಹೇಬ್ರು ಮಾಡ್ಬೇಕ್ರಿ ಇದು, ಇವ್ರಿಗೆ ಅರೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಈಗ ಒಬ್ಬರು ಬಡ್ರು ದುಡ್ಲಾಕ್ ಹೋಗ್ತಾರಂದ್ರ ಅವ್ರಿಗೆ ಎಲ್ಲರಿಗೂ ಹಿಂಗೆ ಮಾಡ್ಕೊತ ಹೋದ್ರ ಮತ್ತೆ ಹಿಂಗೆ ಹೊಡ್ಕೊತ ಹೋಗಾರಲ್ಲ ಸರ್ ಅವ್ರು. ಒಂದ್ ಎರಡ್ ಮೂರ್ ಕೇಸ್ ಆಗ್ಯಾವ ಸರ್ ಅಲ್ಲಿ ಹೊಡ್ತಾರ, ಯಾರಿಗೆ ಹೊಡೆದಾರ ತಂಡದಾಗ ಅದೇ ಕೇಸ್ ಮಾಡ್ ಇವ್ರೇನ್ ಮಾಡ್ತಾರ ಅಂತ ಹೇಳ್ತಾರ ಅವ್ರು.
ಅವ್ರೇನೋ ಮೀಟರ್ ಬಡ್ಡಿ ಏನು ಹೇಳ?
ಮೀಟರ್ ಬಡ್ಡಿ ಹತ್ತರ ಹೇಳ್ಯಾರ ಸರ್ ಅವ್ರು.
ಹತ್ತರ ಬಡ್ಡಿ?
ಹತ್ತರ ಬಡ್ಡಿ ಅಂದಾರ.
ಏನ್ರ ಅದು?
ಹಾ, ಹತ್ತರ ಬಡ್ಡಿ ಹಂಗ ಈಗ ರೊಕ್ಕ ನೀವು ಹೊಳ್ಳಿ ಕುಡೋತಾನಲ್ರಿ ಸರ್, ಒಂದ್ ಲಕ್ಷ ರೂಪಾಯಿ ನಿಮ್ಮ ಹತ್ತರ ಬಡ್ಡಿ ಹಾಕಿ ಕೊಡು ಒಂದು, ಇಲ್ಲಿಕಂದ್ರ ನಮ್ ದುಡ್ಲಾಕ ಬಾ ಅಂತ ಹೇಳ್ತಾನೆ.
ಏನ್ರ ಅದು ಹತ್ತರ ಬಡ್ಡಿ ಅಂದ್ರೆ?
ಇಲ್ಲಿಕಂದ್ರ ನಿಮ್ ಸಾಲಿ ಹುಡುಗರದ ಅವ್ರಿಗೆ ಕಳ್ಸ ನಮ್ ದುಡ್ಲಾಕ ಅಂತ ಹೇಳ್ತಾನ ಅವ.
ನನ್ನ ಹೆಸರು?
ನನ್ನ ಹೆಸರು ಖುಬ್ಬು ಜಾಧವ್.
ಬಾಯಿ ಕೆಲ್ಸಕ್ಕೆ ಹೋಗಿದೀವ್ರಿ ಸರ್ ನಾವು. ಬಾಯಿ ಕೆಲ್ಸಕ್ಕೆ ಹೋಗಿದೀವ್ರಿ. ಬಾಯಿ ಕೆಲ್ಸ ಕರ್ಕೊಂಡ್ ಹೋಗಿದ್ರಿ. ಅಲ್ಲಿ ಬಾಯಾಗಿಂದ ಕಲ್ ಬಿದ್ದಾದ್ರಿ, ಒಂದ್ ಬ್ಯಾಣ ಕಾಲ್ ಮುರ್ದಾದ್ರಿ. ಕಾಲ್ ಮುರ್ಯಾಣ ಅವ್ರ ದವಾಖಾನಿಗೆ ಒಯ್ದಾರ್ರಿ ಸರ್. ದವಾಖಾನಿಗೆ ಒಯ್ದು ಆ ಡಾಕ್ಟರ್ಗಳು ಆಪರೇಷನ್ ಮಾಡ್ಸ್ರಿ ಅಂತ ಅಂದಿದ್ರಿ. ಇವ್ರು ಮಾಡ್ಸಿಲ್ರಿ ಆಪರೇಷನ್. ಪ್ಲಾಸ್ಟರ್ ನನಗ್ ಒಂದ್ ಮಾತ್ ಕೇಳಲಾರ್ದೆ ಪ್ಲಾಸ್ಟರ್ ಏರ್ಸ್ಕೊಂಡ್ ಬಂದಾರ್ರಿ ಅವ್ರು. ಪ್ಲಾಸ್ಟರ್ ಏರ್ಸ್ಕೊಂಡ್ ಬಂದ್ಗೆ ನಾ ಅಳ್ಳಾಡ್ತೀನಿ ಅವ್ನ ಕಾಲಿಗೆ ನೋಡಿ. ಅವಾಗ ಅವ್ರ ಏನಂದ್ರು, ಏ ಏನು ಇಲ್ಲ, ನಾರ್ಮಲ್ ಐತಿ, ಏನು ಬಡ್ದಿಲ್ಲ, ನಾರ್ಮಲ್ ಐತಿ, ನಾ ಆರಾಮ್, ನಾ ತೋರ್ಸಿ ನಾ ಆರಾಮ್ ಮಾಡ್ತೀನಿ, ನೀ ಯಾಕೆ ಅಳ್ತಿ ಅಂದ್ರ. ಹಿಂಗ ಅಂದ ಮ್ಯಾಲ್ರಿ ನಾ ಏನು ವಿಚಾರ ಮಾಡ್ಲಾರ್ದೆ ನನ್ ಮಕ್ಳಿಗೆ ಕರ್ಕೊಂಡ್ ಹೋಗಿ ನಾ ದುಡ್ದಿನ್ರಿ. ದುಡ್ದು ಸೀಸನ್ ತಕೊಂಡ್ ಬಂದಿನ್ರಿ. ಅವ್ರು ಸೀಸನ್ ತಕೊಂಡ್ ಬಂದಿನಿ. ಆ ನನ್ ಗಂಡಗ ಇಲ್ಲಿ ತಂದ್ ಕೇಸಿ ಊರಾಗ ಬಿಟ್ಟು ಹೋಗಿನ್ರಿ ಒಬ್ನಿಗೆ. ಅವ ಕೂಳಿ ಇರ್ಲಾರ್ದೆ ಒಬ್ನೇ ಬಿದ್ದಾನ್ರಿ ಇಲ್ಲಿ ಊರಾಗ. ಅವ್ನ್ ಸೀಸನ್ ತೆಗಿಸಿ ಹೋಗಿನ್ರಿ ನಾ. ಅದು ಸೀಸನ್ ತೆಗೆದ ಬಂದ್ರನು ಒಂದ್ ದಿವ್ಸ ನಿನ್ ಕಾಲಿಗೆ ಏನಾಗೈತಿ, ಏನ್ ತೋರ್ಸಿದ್ಯೋ ಏನ್ ಇಲ್ಲೋ ಒಟ್ಟೆ ಕೇಳಿಲ್ರಿ ನಾ.
ಯಾರು ಯಾವ ಸಮಾಜ?
ನನ್ ಬಾವ್ರಿ, ಹಿರಿ ಬಾವ, ಹಿರಿ ಬಾವ. ಮತ್ ಈಗ ಏನ್ ಹೇಳ್ತಾರ್ರಿ, ನನ್ ಲಕ್ಷ ರೂಪಾಯಿ ಕೊಡ್ಬೇಕು, ಹತ್ತರ ಬಡ್ಡಿ ಹಾಕಿ ನನ್ ಲಕ್ಷ ರೂಪಾಯಿ ಕೊಡ್ಬೇಕು. ಆನ ಐವತ್ ಸಾವಿರ ಕೊಡ್ತೀವಿ ಅಂತ ಅದನ್ನು ಒಪ್ಕೊಂಡಾರ್ರಿ. ಒಪ್ಕೊಂಡ್ರು ನಿನ್ನೆ ನಾವ್ ಯಾರು ಇದ್ದಿದ್ದಿಲ್ಲ, ನಾವ್ ಬಿಜಾಪುರ ಬಂದಿದ್ದೀವಿ. ನನ್ ಗಂಡ ಮಕ್ಕೊಂಡಿದ, ಕಾಲ್ ಹಿಡ್ದು ಕೇಸಿ ಇಬ್ರು ಅಣ್ಣ ತಮ್ಮರು ಅವ್ರ ಅಪ್ಪ ಬಂದ್ ಕೇಸಿ ಜಕ್ಕೊಂಡ್ ಹೋಗ್ಯಾರ್ರಿ ರೋಡಿನ ಮ್ಯಾಗಿಂದ. ಜಕ್ಕೊಂಡ್ ಹೋಗಿ ಕೇಸಿ ಹೊಡ್ದಾರ್ರಿ.
ಯಾವ ಊರಾಗ?
ಕುಡ್ಗ್ಯಾಗ್ರಿ, ತಾಂಡೆ ಕುಡ್ಗಿ ತಾಂಡ್ಯಾರ್ರಿ. ಹಾ,
ಹೆಂಗಿದ್ದಾರೆ ನಿಮ್ಮ
ಈಗ ಆರಾಮದ ಇಲ್ರಿ, ಈಗ ನಾ ಆರಾಮಿಲ್ರಿ. ಈಗ ಪೂರಾ ಮೈ ಇದು ಆಗೈತ್ರಿ, ಅವ್ನ್ ತಲಿ ಹೊಡ್ದಾರ್ರಿ. ಹಾ, ಬೆನ್ನ ಎಲ್ಲಾ ಇದು ಆಗ್ಯಾವ್ರಿ, ತೊಗಲೆಲ್ಲಾ ಕಿತ್ ಬಿಟ್ಟಾರ್ರಿ ಅವ್ರು ಹೊಡೆದ ಕೇಸಿ. ಇದಕ್ ಒಟ್ಟು ಅರೆಸ್ಟ್ ಮಾಡ್ಬೇಕ್ರಿ ನಮ್ಮ ಮುಂದೆ.
ಮೂರ್ ಮಂದಿ ಕೂಡ ಹೊಡ್ದಾರ?
ಹಾ, ಮೂರ್ ಮಂದಿ ಕೂಡಿ ಹೊಡ್ತಾರ.
ಏನ್ ಹೆಸರು?
ಚಂದು ಧರ್ಮು ರಾಠೋಡ, ವಿನೋದ್ ಚಂದು ರಾಠೋಡ್, ಸುನೀಲ್ ಚಂದು ರಾಠೋಡ್,
ತಮ್ಮ ಹೆಸರು?
ರುಕ್ಮಾಬಾಯಿ ರಾಠೋಡ್ ರೀ.
ಸರ್ ಬರಾನ ಅಲ್ಲಿ ಬಂದು ದವಾಖಾನೆ ತೋರಿಸಿ ಮತ್ತೆ ಅಕ್ಕಗಳು ಬಂದಿದ್ರು ಅಕ್ಕೆ ಬಾಗ, ಅವ್ರಿಗೆ ಡ್ರೆಸ್ ಅದು ಕೊಡ್ಸ್ಕೊಂಡ್ ಬಂದಿದ್ದೇವ್ರಿ ಸರ್. ವಾಪಸ್ ಹೋಗೋಣ ಫೋನ್ ಹಚ್ಚಿದ್ರಿ ಸರ್ ಅವ್ರಿಗೆ, ಎದಕ್ ಹೊಡೆದ್ರಿ ಅಂತ. ಅವ್ರು ಹೆಂಗ್ ಬೇಕಾದಂಗ ಬೈದಿ, ನೀರ್ ಇಲ್ಲ ನೀ ಇಲ್ಲ ಅಂದ್ರೆ ನಿಂಗ್ ಖಲಾಸ್ ಮಾಡ್ತಿದ್ದೇವ್, ತಲ್ವಾರ್ ತರ್ತಿದ್ದೇವ್, ಹಿಂಗ ಹಂಗ ಹೇಳಿದ್ರಿ ಸರ್. ಫೋನ್ದಾಗ ಹೊಲಸ್ ಹೊಲಸ್ ಬೈದಾರ ಸರ್, ರೆಕಾರ್ಡಿಂಗ್ ಮಾಡೀನಿ ಸರ್ ಎಲ್ಲ. ಬ- ಅದು ಬಾವಿ ಕೆಲಸ ಹೋಗಿದಾರೆ ಸರ್. ಮತ್ತೆ ನಮ್ಮ ತಮ್ಮಗೂ ಡಿಜೆ ಮೇಲೆ ತಗೊಂಡ್ ಹೋಗಿ ಏನೇನೋ ಕಲ್ಲಿಸ್ ನಂಗ್ ಹೊಡ್ಯಾಕ್ ಹಚ್ಚಾರ ಸರ್. ಅವ್ನು ಹೊಡೆದನ್ರಿ ಸರ್ ನಂಗೆ ಎರಡ್ ಮೂರ್ ಸಲ. ಹಿಂಗ್ ಹೊಡೆದ್ಗೇಸಿ ಮತ್ತೆ ಇದು ಮಾಡ್ತಾರೆ ಸರ್. ಫೋನ್ ಹಚ್ಚಿ ಬೈದ ಸರ್ ಹೆಂಗ್ ಬೇಕಾದ್ರೆ.
ತಪ್ಪಾಗ ಏನ್ ಮಾಡ್ಯಾರ?
ನಮ್ಮ ಪಪ್ಪಾಗ ಮನ್ಯಾಗಿಂತ್ರ ಹೇಳ್ಕೊಂಡ್ ಹೋಗಿ ಹೊರಗೆ ಹೋಗಿ ಹೊಡೆದಾರ ಸರ್. ಅವ್ರು ಮರ್ಡರ್ ಮರ್ಡರ್ ಮಾಡ್ಬೇಕಂತ ಮಾಡಿದ್ರು ಸರ್ ಪ್ಲಾನ್. ಅವ್ರು ಮಂದಿ ನೋಡೋಣ ಹಂಗ ಹೊಡೆದ್ ಗೇಸಿ ಅಲ್ಲಿ ಅರ್ಧ ತಾಸು ಚಕ್ರ ಬಿಂದ ಅಲ್ಲೇ ಸುಂದಾಗ ಬಿದ್ದಾರೆ ಸರ್. ಆಮೇಲೆ ಮಂದಿ ನೋಡಿ ದವಾಖಾನೆ ಕರ್ಕೊಂಡು ಹೋಗ್ಯಾರ ಸರ್.
ಯಾವ ಊರಾಗ?
ಕೂಡಿ ತಾಂಡಿರ್ ಸರ್. ಆದಷ್ಟು ಬೇಗ ಎಸ್ ಪಿ ಸಾಹೇಬ್ರು ಬಂದು ಅವ್ರಿಗೆ ಅರೆಸ್ಟ್ ಮಾಡಿ ಇದು ಮಾಡ್ಬೇಕು ಸರ್. ಸುದೀಪ್ ಪರಶುರಾಮ್ ರಾಠೋಡ್ ಸರ್.
ಸಿಟ್ ಸಾಲಾರ್ದೆ ಯಾರಿಗೆ ಬೈಲಾಕತ್ತಿ? ನನ್ ಕೇಳಿ ರೊಕ್ಕ ಕೊಟ್ಟೆ ನೀನು, ನೀನ್ ರೊಕ್ಕ ಎತ್ಕೊಂಡಾರ, ಜಾಮೀನ್ ತಗೊಂಡಾರ ಅವರು, ನೀನ್ ನಾಲ್ಕು ದಿವ್ಸ ಬಿಟ್ಟು ಕೊಡ್ತಾರ ಅಂತ ನಾನ್ ಎಣ್ಣೆ ಏನ್ ಸಂಬಂಧ ಅಂತಂದಾರಿ. ನಾ ಹರ್ದಿ ನನ್ ಸಂಬಂಧ ಅದ ಅಂತ ನಾ ಮಾತಾಡಕತ್ತೀನಿ ಅಂತಂದೆ. ಮಗನ ಸಿಕ್ಕಾಗ ಬೈಲಾಕತ್ತ ಬೈಲಾಕತ್ತಾನ. ಮತ್ತ ಮಗ ಅವ್ರ ತಂದೆಗೆ ಅವ್ರ ತಮ್ಮ ಕರ್ಸಿದ, ಅವ ಕರ್ಸಿದ. ಅವ ಏನ್ ವಿಚಾರ ಮಾಡಿದ್ ಮಾಡಿದ್ರು. ಮತ್ ನಾನು ಈ ಒಂದ್ಕಿತ ಸಣ್ಣ ಕರ್ಸಿದ್ನಿ, ನೋಡಪ್ಪ ಹಿಂಗ್ ಏನ್ ಮತ್ತೆ ಯಾಕೆ ಮಾತಾಡ್ಬೇಕು ಅಂತಂದ. ಈ ಮಾತಾಡಿಪ್ಪ ಹಿಂಗ ಹಿಂಗ ಹರ್ತೀನಿ ಮಾಡ್ತೀನಿ ಅಂತ ಹೇಳಾಕತ್ಯಾರ, ಹೌದೇನ್ ಮಾತ್? ಮತ್ ನರ್ಮ ಹೊಲ್ದಾವ ನೀ ಕೇಳಿ ಏನಪ್ಪ ಅಂತ ಕೇಳಿ ಅಣ್ಣ ಅಂತಂದ. ಮತ್ತೇನ ಹಳಸ್ಬೇಡ ಬೇಡ ದೊಡ್ಡ ಮಾತಾಡ್ಯಾಳ ಉಳ್ಕಿದೇನ್ರ.
ಏನಾಗ್ಬೇಕ್ರ ಅವ್ರು ಹೊಡೆದವ್ರು?
ಹಿರಿಯ ಮಗ, ಹಿರಿಯ ಮಗ ಮೊಮ್ಮಕ್ಕಳ ಅವರು,
ಹಿರಿಯ ಮಗನ್ ಮಕ್ ನಮ್ಮ
ಮಕ್ಕ ಮಕ್ಕಳ ಅವರು, ಹಿರಿಯ ಮಗನ ಮಕ್ಕಳ.
ನಿಮ್ಗೂ ಬೇದಾರ?
ಹರ್ಸು ಭೋಸಡಿ ನೀ ಹರ್ತೀನಿ ಅಂತಾರ್ರಿ ನಾನು. ಹ್ಮ್ ಹೌದೇನ್ರಿ ಇದು ಮಾತ? ಅದೇ ಸಲಾಗ ನಾನು ಮಗ ಫೋನ್ ಮಾಡಿದ, ಮತ್ ಯಾಕೆ ಮತ್ತೆ ಮಾತಾಡಿಲ್ಲಪ್ಪ ನಾ ಹೀಗ್ಯಾಕೆ ಬೈಲಾಕತ್ತೀನಿ ನಾ ಹೇಳಿದ್ ಖರೆ, ಉಳ್ಕಿದ ಮಾತೇನು ಒಂದಿಲ್ಲ. ಮತ್ ಬಂದ್ ಕಾಸಿ ಊರಾಗ ಹೋಗಿನ್ರಿ, ಊರಾಗ ಹೋಗಿ ನೋಡ್ತೀನಿ ಆ ಮೇಯ್ನ ಆದ ಒಟ್ಟ ಸಾವ್ದಿತ್ರಿ ನಿನ್ನೆ. ಸಾಯ ಮಗ ರೀ ಇವ, ನಾಲ್ಕು ನಂಬರ್ದವ.
ನಾಲ್ಕು ನಂಬರ್ದವ ಅವನ್ ಕೂಡ ಹೇಳ್ತೀನಿ, ನಾಲ್ಕು ಜನ ಅವ್ನು ತಿನ್ಸ್ಕೊಡಂಗಿಲ್ಲ. ಏನ್ ಮಾಡ್ಬೇಕು ನಾ? ಇಂಥ ಪರಿಸ್ಥಿತಿ ಮಾಡಿ ನನ್ಗ ಆ ರೋಸ್ ನಿರೋಸ್ ಆಗ್ಲಿ, ಆ ಹುಡುಗರ ಹರಿಲಿ, ತಾಯಿ ಹರಿಲಿ ಅದು. ಇಂಥ ಪರಿಸ್ಥಿತಿ ಮಾಡಿ ನನಗ ಹೊರದ ಕಾಸಿ ಒಮ್ಮೆ ಸರ್ಕಾರಿ ಮನೆ ಬಂದಿತ್ತು ನನ್ನ ಹೆಸರ ಮೇಲೆ. ಇಬ್ರು ಏನ್ ನಡು ನಾವೇನ ಅಂದ್ರು, ಯಾವ ಅವ್ರಿಗೆ ಮನೆ ಇಲ್ಲ, ಎರಡು ಸಸ್ಯಾರಿಗೆ ಮಕ್ಕಳ ತಗೊಂಡ್ ಮನ್ಯಾಗ ಮಕ್ಕಳು ಹಾಕತ್ಯಾನ, ನಿನ್ನ ಹೆಸರ ಮೇಲೆ ಮನಿ ಬಂದಾದ, ಮನಿ ಹಾಕ್ಸಿ ಬಂತ ಬೇಡಪ್ಪ, ನಾ ಜಗಳ ಮಾಡ್ತಾನ ಅಂತಂದೆ. ಇಲ್ಲ ಜಗಳ ಮಾಡಂಗಿಲ್ಲ, ಹಾಕಸ್ ಮನಿ ಅಂತಂದ್ರು. ಮನಿ ಹಾಕ್ಸಿನಿ, ಪೂರಾ ಕೊಂಬಿ ಬೀಳ್ತಾನ, ಮನೆ ಕಟ್ಸೀನ್ರಿ. ನನ್ ಮಗ ಎರಡ್ ನಂಬರ್ ಮಗ ತಗೊಂಡ್ ಕಾಸಿ ನೀರ್ ಹಾಕಿನಿ, ಮನೆ ಕಟ್ಸಿನಿ. ಬಂದ ಪಸ್ಯಾಸ ಕುಂಬಿ ಎಷ್ಟು ಕಟ್ಟ್ಯಾನ.
ಏನ್ರಿ ಹೆಸರು ಏನ್ರಿ ಅವ್ರ ಮೂರು ಮಂದಿ
ಏನೋ ಚಂದು ಧರ್ಮು ರಾಠೋಡ್, ಏನೋದ ಚಂದು ರಾಠೋಡ್, ಸುನೀಲ್ ಚಂದು ರಾಠೋಡ್.
ಮೂರು ಮಂದಿ ಟಾರ್ಚರ್ ಅದ ನಿಮ್ಗೆ.
ಹಾ, ಹಿಂಗ್ ಮಾಡ್ಕಾಸಿ ಸಸ್ಯಾರಿ ತಂದು ಹೊಡ್ಸಿದ, ಮಗಗ್ ತಂದು ಹೊಡ್ಸಿದ. ನನ್ಗ ಖಾ ಹೋಗ್ ಬಿದ್ದೀನ್ರಿ ನಾ. ಖಾ ಹೋಗ್ ಬಿದ್ರ ಬೇಕಂತ ಕೈ ಕಟ್ಕೊಂಡ್ ಬೇಕಂತ ತಲಿ ಕಟ್ಕೊಂಡ್ ಕಾಸಿ ನಮ್ಮ ಕೇಸ್ ಮಾಡಿದ್ರು. ಐದ್ ಮಂದಿ ಮಗನ ಹೆಸರು ಹಾಕಿದ್ರು, ನಮ್ಮ ಮಕ್ಕಳ ಹೆಸರು ನೌಕರಿ ಹೋಗಿ ಆ ಮಗನ್ ಸಹ ಹೆಸರು ಹಾಕಿದ್ರು. ಇಂಥದ್ದೇನ್ ಮಾಡಿವ್ ನಾವು?
ಮತ್ತ್ ಅದ್ರೊಳಗ್ ಪೊಲೀಸರು ಏನ್ ಮಾಡಿಲ್ಲ?
ಆ ತಿಂದ್ರು ತಿಂದ್ರು ಗಪ್ ಕುಂತ್ರ ಅವ್ರು. ಹಾ,
ಎಷ್ಟು ದಿವಸ ಆಯ್ತು ಹಾಗೆ?
ಒಂದ್ ದೇಡ್ ಲಕ್ಷ ಬಂದಿದ್ರಿ ಆ ಮನಿ ರೊಕ್ಕ. ಆರ್ ಹೆಣಕ್ ಬರ್ದೇನ್ರಿ ನಾ. ಹೊಡೆದ್ ಕಾಸಿ ನಾ ರೊಕ್ಕ ತಗೊಂಡ್ರ ಅವ್ರು.
ಎಲ್ಲ ಕೊಟ್ರು ಇನ್ನ ಹೊಡೆದ.
ಹೊಡೆದ ಹೊಡೆದ್ರು.
ಈಗ ಇವ್ರಿಗೆ ಎಷ್ಟು ಮಂದಿ ಬಿದ್ದು ಹೊಡೆದಾರ?
ಮೂರ್ ಮಂದಿ ರೀ, ಮೂರು ತಂದೆ ತಂದೆನೂ ಇಬ್ರು ಮಕ್ಕಳು, ಮೂರು ಮಂದಿ.
ಏನ್ ಮಾಡ್ತಾರ ಅವ್ರ ಕೆಲಸ?
ಏನ್ ಮಾಡ್ತಾರೆ? ಇಲ್ಲ, ಅದು ಡಿಮ್ಕೆನ ಇದು ಬಾಸುದು, ಅದು ಮಾಡುದು, ಕಂತ್ರಾಟ್ ಮಾಡುದು, ಇದು ಮಾಡ್ಕೋತ ರೊಕ್ಕ ನಾಲ್ಕು ದುಡ್ಡು ಆಗ್ಯಾದೇನೋ ಬಾಯಿ ಕೆಲಸ ಮಾಡ್ತಾನ, ಅದ ಹರ್ಸ್ಕೊತಿದ್ವಿ ಆಡಾಕತ್ಯಾರ.
ತಮ್ಮ ಹೆಸರು?
ನನ್ನ ಹೆಸರು ಧನಾಬಾಯಿ ಧರ್ಮೂರಿ.
ಅಂದ್ರೆ ನಿಮ್ಮ ಮಕ್ಕಳೇ ಅವರು?
ಮಕ್ಕಳ ಖಾಸ ಮಕ್ಕಳ.
ಮೂರ್ನಾಲ್ಕು.
ಹ್ಮ್.